ಅಲ್ಲ ಕಣವ, ಈ ಕಾಳಿ ಎಂಥ ಮನೆ ಆಳಿರ್ಬೇಕವ ಇವಳು. ಇವಳೇನು ಸಾಮಾನ್ಯ ಮನೆ ಆಳಿ ಅಲ್ಲ ಕಣವ. ದೊರದ್ರ ಮುಂಡೆ ಏನೇನವ ಹೆಣ್ಗೆ ಹೇಳ್ತಾ ಕುಂತವಳಲ್ಲ. ನಾ ಅವತ್ತಿಂದ ನನಗೆ ಮೈಲಿ ರಕ್ತ ಕೊತ್ತ ಕೊತ್ತ ಕೊತ್ತನೆ ಕುದೀತಾ ಕುಂತದ್ ನನಗೆ. ಏನು ಮಾಡನೇ ಸರಿಯಾಗಿ ಹೇಳ್ತೀನಿ. ತಲೆ ಮುಂದೆ ಇಟ್ಕೊಂಡು ಎಳ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ನಿಂತ್ಕೊಂಡೆ. ನಡಿ ನ್ಯಾಯಕ್ಕೆ ಕೊಡ್ತೀನಿ, ಅದು ಏನು ತೀರ್ಮಾನ ಮಾಡೋಣ ಅಲ್ಲೇ ಮಾಡಲಿ ಬಾಣೆ ಅಂತ ಕಿತ್ಕೊಂಡು ಓಡ್ಬಿಟ್ಲು ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ. ಮನೆ ಹಳಿ ಅಂತ ಮನೆ ಹಾಳು ಮುಂಡೆ ಅವಳು. ಆ ಏನೇನೋ ಇಲ್ದವದರ ಕತೆ ಕಟ್ಕೊಂಡು ಹೇಳ್ತಾ ಕುಂತವಳಲ್ಲ. ಆ ಯಾವ ಹೆಣ್ಣು ಏನು ನಿಜನೇ ಮಾಡ್ಕೊಂಡು ಮೂರ್ನಾಲ್ಕು ದಿವಸ ಮಾತಾಡ್ನಿಲ್ವಂತೆ ಅನ್ಕುಟೆ, ಅಡುಗೆನೂ ಮಾಡಿಕ್ ನಿಲ್ವಂತೆ. ಯಾಕಂದ್ ಸುಮ್ಮನೆ ಮಗ ಚೆನ್ನಾಗ ಅವ್ರೆ ಕಣ. ನಾನು ನೆನ್ನೆ ಮನೆಯಿಂದ ಹೋಗಿ ಹೋಗಿ ನೋಡ್ಕೊ ಬತ್ತವನಿ, ಅದಕ್ಕೆ ನಿನಗೆ ಅಂದಲ್ಲ ಏನೇನೋ ಕುತ್ಕೊಂಡು ಚಾಡಿ ಹೇಳ್ತಿದ್ಲು ಅಂತ. ಆಮೇಲೆ ಸಪ್ಕಿತ್ತವ ಹೆಣ್ಣು ಅಂದಲ್ಲ ಅಂದ್ಬಿಟ್ಟು ಹೋಗಿದ್ದೆ. ಹೋಗಿ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಬುದ್ಧಿ ಹೇಳ್ಬಿಟ್ಟು ಬಂದೀನಿ ಕಣ್ ಸುಮ್ಕೀರು. ಏನಿಲ್ಲ ಕಣ, ಚೆನ್ನಾಗ ಅವ್ರೆ ಕತೆ. ಅಕ್ಕೆಯ ಬರಕ್ಕೆ ಹೇಳ್ದ ಸಿದ್ದುನ ಹೋಗಿದೆ, ಜಗ್ಲಿ ಮೇಲೆ ಕುಂತಿದ್ದ. ಅಪ್ಪ ಶಿವಮ್ಮಕ್ಕ ಕರಿತಾವಳೆ ಬಾಯ್ಲಿ ಮಗ ಅಂತ ಅಂದೆ. ಬರ್ಲಿ ಬರ್ಲಿ ಅದಕ್ಕೆ ಬಂದ್ರೆ ಹೇಳ್ತೀನಿ ಅವಳ ಹತ್ರಕ್ಕೆ ಮನೆ ತಕ್ಕ ಬಂದ್ರುವೆ ಉಗಿದ್ ಕಳ್ಸು, ನಿನ್ನ ಮನೆ ತಕ್ಕ ಸೇರ್ಸ್ಕೊಂಡ್ರೆ ನಿನ್ನ ಸಂಸಾರ ಹಾಳು ಮಾಡ್ಬಿಡ್ತಾಳೆ ಅಂದ್ಬಿಟ್ಟು ಹೇಳ್ತೀನಿ ಸುಮ್ಕಿರಿಗ. ಕಣಿ ಹೇಳು. ಆ ಮುಂಡೆ ಭಾಳ ಮನೆ ಹಾಳಿ ಕಣವ, ಭಾಳ ಮನೆ ಹಾಳಿ. ಕಂಡಂಗೆ ಅದು ಎಷ್ಟು ಮನೆಗಳು ಹಾಳು ಮಾಡಿದಳ ಗುರ್ಸಟ್ಟಿ. ಅಲ್ಲ ಅವಳು ಮಾಡಿರೋ ಕೆಲಸ ನೀನು ಮಾಡಿದಿ ಅಂತ ಹೇಳಲ್ಲ ಅವಳು. ಆ ಮುಂಡೆಗೆ ಮಾನ ಮರುವದಿ ಬ್ಯಾಡ್ವಾ. ಮೊದಲು ನಾವು ಹೆಂಗಿದ್ದವು ಸರಿಯಾಗಿದ್ದವು ಅಂತ ನೋಡ್ಕೋಬೇಕು, ಆಮೇಲೆ ಇನ್ನೊಬ್ರ ಬಗ್ಗೆ ಮಾತಾಡಬೇಕು. ಅದು ಬಿಟ್ಟು ಅವಳ ತಟ್ಟೆಲೆ ಯಾಗನ ಸತ್ತಿ ಬಿದ್ದದೆ, ಅದನ್ನೇ ತಕ್ಕನ ಅರ್ಧನೇ ಕಂಡೋರ್ ತಟ್ಟೆಲಿ ನೋಣ ಎತ್ತಕ ಹೋಯ್ತಿದ್ಲಂತೇಳಿ ಅವಳು ಅವಳಂಗಿರೋಳು. ಹಂಗೆ ಬುದ್ಧಿ ಬೇಡವ ಬುದ್ಧಿ ಬೇಡವವ್ವ, ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅಲ್ಲ ಚಾರ್ಗುರ್ಕ್ ಮುಂಡೆ ಬರೀ ಉದ್ದಿ ಉದ್ದಿಕ್ಕೂ ಇದೇ ಆಗೋಯ್ತಲ್ನೇ ಮಗ. ಮುಂಡೆಗೆ ಎಷ್ಟು ಅಂತ ಉಗ್ದಾರ್ನೆ ಆ ದೊಡ್ಡ ಬುಂಡಮ್ಮ ಬುಂಡಮ್ಮವ್ರೆಲ್ಲವ ಹಿಡ್ಕೊಂಡು ಚಂದ ಗೂದೆ ಇಳ್ಸವ್ರೆ. ಆ ಆದ್ರೂ ಆದ್ರೂ ಬುದ್ಧಿ ಕಲ್ತಿಲ್ವಲ್ಲ ಮನೆ ಹಾಳು ಮುಂಡೆ. ಹಿಂಗೆಲ್ಲ ಮಾತ್ಕೊಳ್ಳು ಚಂದವಾ ಅಂದವ್ರಿಗೆ ಮಾನ್ಗೆಟ್ ಮುಂಡೆಗೆ ಲೋಪರ್ ಮುಂಡೆಗೆ. ಅದಕ್ಕೆ ಹೇಳಿನ ಬೆಣ್ಗುವೆ ಮನೆ ತಕ್ಕ ಸೇರ್ಸ್ಬೇಡ ಅಂದ್ಬಿಟ್ಟು ನೀನು ಹೋಯ್ತಾ ಬತ್ತ ನೋಡ್ಕವ, ಏನಾರೇ ಬಂದು ತಿರ್ಗ ಚಾಡ್ಗಿಡಿ ಹೇಳ್ಕೊಟ್ಟಾಳು. ಇಲ್ಲ ಕನ್ ಸುಮ್ಮನೀರು ಇವಳು ಅಂತ ಅಡ್ಡಿಯ ಇವಳು. ಈ ಭಾಳ ತಲೋಕಿ ಕಣವ್ವ ಸಿದ್ನೇರ್ತಿ, ಭಾಳ ನಾಜೋಕವು ಅವಳೆ ಕಣ್ ಸುಮ್ಕಿರು. ನೆನ್ನೆ ದಿವಸ ಏನೋ ಗಂಡ ಸೀರೆ ತಂದು ಕೊಟ್ಟಿದ್ದಂತೆ ಸಿದ್ಧ, ಉಟ್ಕೊಂಡು ಹೊಸ ಸೀರೆಯ ಓಸಿ ಚಂದ ಕಾಣ್ತಿತ್ತಿಲ್ಲ ಕಣ್ಮಗ, ಅಷ್ಟು ಚೆನ್ನಾಗಿ ಕಾಣ್ತಿದ್ಲು. ಹೆಂಗೋ ಚೆನ್ನಾಗಿರ್ಲಿ, ನಾವು ಅದನ್ನೇ ಅಲ್ವಾ ಕೇಳೋದು. ಪಾಪ ಇವ ಇನ್ನು ತಬ್ಲ ಇದ, ಅದಕ್ಕೂ ಹಿಂದು ಮುಂದು ಇಲ್ಲ. ಏನೋ ಗಂಡು ಹೇಳ್ತು ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತೀನಿ ಅಂದರೆ ಈ ಮುಂಡೇರು ಮನೆ ಹಾಳು ಮುಂಡೇರು ಹೋಗಿ ಅವ್ರ ಸಂಸಾರ ಹಾಳು ಮಾಡಿದವ್ರು ಸಾಕು ಅಷ್ಟೇಯ. ಅಲ್ಲ ಕಣವ ಮನೆ ಹಾಳು ಮುಂಡೆ ಯಾವ ಥರ ಬುದ್ಧಿ ಕಲ್ತಿದ್ದಾಳವ. ಬರ್ಲಿ ಬರ್ಲಿ ಸುಮ್ಕಿರ ವೈದ್ಯರಿಗೆ ಹೇಳ್ಬಿಟ್ರೆ ಸರಿ ಕತೆ. ಹಿಂಗೆಲ್ಲ ಚಾಡಿ ಹೇಳ್ಕೊಡ್ತಾಳೆ ಕಣಪ್ಪ ಕೂತ್ಕೊಂಡು ಮನೆ ತಾವು. ಆ ಮುಂಡೆ ಮನೆ ತಗ ಸೇರಿಸ್ಬೇಡ, ಮನೆ ತಗ ಸೇರ್ಸೋ ನಿನ್ನ ಮನೆನೇ ಹಾಳು ಮಾಡ್ತಾಳೆ ಅಂತವಳವಳು, ಸೇರಿಸ್ಬೇಡ ಅಂತ ಹೇಳ್ತೀನಿ ಸುಮ್ಕಿರಿಗ.
ಓ ಶಿವಮ್ಮಕ್ಕ.
ಬಪ್ಪ ಸೀದಾ ಬಾ ಕೂತ್ಕೋ ಬಾ, ಊಟ ಮಾಡಪ್ಪ.
ಅಯ್ಯೋ ಬೇಡಿ, ಊಟ ಮಾಡ್ಕೊ ಬಂದೆ ಕತೆ.
ಒನ್ನಮ್ಮ ಬಂದಿತ್ತು, ಏನೋ ಮಾತಾಡ್ಬೇಕು ಅಂದ್ಬಿಟ್ಟು ಹೇಳ್ ಕಳ್ಸಿದಿರಲ್ಲ.
ಅಯ್ಯೋ ಮಗ, ಆ ಮುಂಡೆಯ ಕಾಳಿಯ ಮಾತ್ರ ಮನೆ ತಕ್ಕ ಮಾತ್ರ ಸೇರಿಸ್ಬಿಡಕನ್ ಮಗ.
ಯಾಕಕ್ಕ ಏನಾಯ್ತು?
ಇವತ್ತು ತೊಡಗಾಲ್ ಮುಂಡೆ ಏನೇನು ಮಗ ಅವತ್ತು ಈಗ ನಾಲ್ಕು ದಿವಸ ಅದೇ ಅವಳು ನಿನ್ ಕುಟ್ ಮಾತಾಡ್ತಿದ್ವಲ್ಲ ನೀನು ಇರ್ತಿ ಆಗ ಆ ಮುಂಡೆ ಚಾಡಿ ಹೇಳ್ಕೊಟ್ಟು ಹೇಳ್ಕೊಟ್ಟು ಅವಳನ್ನ ಮಾತಾಡ್ದಂಗೆ ಮಾಡಿದ್ದು ಕಣಪ್ಪ. ಜಗಲ್ ಮ್ಯಾಗ ಕುತ್ಕೊಂಡು ಏನೇನು ನನ್ನ ಬಗ್ಗೆ ನನ್ನ ಮಗಳ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಿದ್ಲು ಕಣಪ್ಪ. ನನ್ನ ಮಗಳು ಜಯಲಕ್ಷ್ಮಿ ಹೆಂಗಿದ್ಲು ಮದುವೆ ಗಂಟ್ಲುವೆ, ನಿನ್ ಕುಟಿ ಹೆಂಗೆಂಗೋ ಆಡ್ತಿದ್ಲು, ಹಂಗೆ ಹಿಂಗೆ ಇಷ್ಟಪಟ್ಟಿರೋರು ಇಬ್ರು ಅಂತ ಏನೇನೋ ಹೇಳೋಳೆ ಕಣ್ ಮಗ. ಆಮೇಲಿಂದ ಅವನು ಮರಿಯಣಗೂ ನನಗೂ ಸಂಬಂಧ ಅದೇ ಅಂತ ಎಲ್ಲ ಮಾತಾಡ್ಬೋದಾ ಮಾತಾಡ್ಬೋದಾ ಹೇಳು ಮಗ. ಎಂತ ಮುಂಡೆ ಇರ್ಬೇಕು ಇವಳು ಲೋಪರ್ ಮುಂಡೆ. ಈ ಮನೆ ಹಾಳು ಮುಂಡೆಗೆ ಏನು ಮಾಡ್ಬೇಕು ಹೇಳು ಮತ್ತೆ. ನನಗೆ ಎಷ್ಟು ಬೇಜಾರಾಯ್ಕಿಲ್ಲ ಮಗ ಹಿಂಗೆಲ್ಲ ನಮ್ಮನ್ನ ಹಿಂಗೆ ನೆಮ್ಮದಿಯಾಗಿ ಕಷ್ಟವೋ ಸುಖವೋ ನಾವು ಹೆಂಗ ಕೂಲಿನಾಲಿ ಮಾಡ್ಕೊಂಡು ನಾವು ಇರೋರ್ನ ನಮ್ಮನ್ನ ಹಿಂಗೆ ಬೀದಿಲಿ ನಿಂತ್ಕೊಂಡು ಹಿಂಗೆ ಹರಾಜಾಗ್ತಾ ಕುಂತವ್ರಲ್ಲ, ಏನು ಮಾಡ್ಬೇಕು ಹೇಳು ಮತ್ತೆ. ಜಗಲ ಮೇಲೆ ಕೂತ್ಕೊಂಡು ನೀನು ಇರ್ತೀವಿ ಹ್ಞೂ ಅನ್ಕತ್ತಾಳೆ ಇವಳು ಎಲ್ಲನೂ ಹಿಂಗೆ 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 ಅಂತ ಒಂದು ಕೊಂಬ ಸೇರಿಸಿ ಹೇಳ್ತಾ ಕೂತಾಳಲ್ಲ. ನನ್ನ ಮಗಳು ಯಾವಾಗಾರ ನಿನ್ ಕುಟ್ಟೆ ಕೆಟ್ಟಾಗ ನಡ್ಕೊಂಡಿಲ್ಲ ಮಗ, ಹೇಳಪ್ಪ ನೀನೇ. ಇಲ್ಲ ನಾನೇ ಯಾವಾಗಾರ ನೋಡ್ಕ ಅವ್ನು ಕುಟ್ಟು ನಡ್ಕೊಂಡಿದ್ದಾನು ಅವನ್ನ ಲೋಪ ನನ್ನ ಮಗ ಅವನೇ ಕೈ ಹಿಡ್ಕೊಂಡು ಎಲ್ದವನು ಅವನೇ ತೋಟದ ಮನೆಗೆ ಹೋಗೋದ ಬಾ, ಕಾಯಿ ಕೊ ಇಸ್ಕೊಟ್ಟನು ಕಾಯಿ ಕೊಟ್ಟನು ಅದು ಕೊಟ್ಟನು ಇದು ಕೊಟ್ಟನು ಅಂತ ಎಲ್ಲ ಹೇಳ್ತಿದ್ದೋ ನಾನು. ನಾನು ಅಯ್ಯೋ ಮಾನ ಮರೋದಿ ಕಳ್ಕೊಬಿಡ್ದು ಅಂತ ನಾವು ಅಷ್ಟು ಆವತ್ತಿಂದ ಇವತ್ತು ಕಂಟ್ಲುವೆ ನಾವು ಒಬ್ಬರು ಕುಟ್ಟು ಒಂದು ಮಾತು ಅನ್ಸ್ಕೊಳ್ದಂಗೆ ಬಾಟ ಮಾಡ್ಕೊ ಬಂದಿದ್ರೆ ಇವತ್ತು ಹಿಂಗೆ ಎಲ್ಲ ಅವಳು ಮಾತಾಡ್ತಾಳಲ್ಲ, ನೀನು ಹೆಡ್ತಿ ಕುಟ್ಟಿ ಹೇಳ್ತಿದ್ಲಲ್ಲ ಸರಿಯಾ? ನನಗೆ ಅವತ್ತಿಂದ ಅದಕ್ಕೆ ಬೇಜಾರಾಗೋಯ್ತು ನನಗೆ. ಅದಕ್ಕೆ ನಿಮ್ಮ ಮನೆ ತಗೊಂಡು ಬಂದಿಲ್ಲ ಕಣ್ಮಗ ನಾನು. ನನ್ನ ಮಗಳು ಹೆಂಗೋ ಉಪ್ಪು ಸೊಪ್ಪು ಇಟ್ಟು ನ್ಯಾರಕ್ಕೆ ನ್ಯಾರವಾಗಿ ಹೆಂಗೋ ಗಂಡ ಕುಟ್ಟು ಬಾಟ ಮಾಡ್ಕೊ ಹೋಯ್ತಾವಳೆ. ಅವಳನ್ನ ಬೀದಿಗೆ ನಿಲ್ಸಬು ದೇವ್ರು ಕಲ್ತವ್ರಲ್ಲ ಇವರು, ಸರಿಯಾ ಹೇಳು? ಆ ಮುಂಡೆ ಕಾಳಮ್ಮನ ಬಂದ್ರು ಮನೆ ತಗ ಸೇರ್ಸ್ಕೊಬಿಡಕನಪ್ಪ, ಉಗ್ದಿ ಓಡ್ಸಲು ಓಪನ್ ಮುಂಡೆಯ.
ಶಿವಮಕ್ಕ ಎಂತ ಕೆಲಸ ಮಾಡ್ಬಿಟ್ಟೆ ನೋಡು ಮತ್ತೆ ನೀನು. ಹೇಳ್ಬೇಕನ ಅವತ್ತೇ ಅವಳನ್ನ ಯಾವ ಥರ ಗಾಳಿ ಬಿಡ್ಸೋನ್ ಗೊತ್ತಾ ಬಡ್ಡಿಗೆ ಅವಳಿಗೆ ಅಲ್ಲ ಕಾಳಿಗೆ. ಅದೇ ಏನೋ ನಮ್ಮ ತಾಯಿದಿರು ವಯಸ್ಸಾಗದಂತ ನಾವು ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದ್ಕೇನೋ.
ಅಯ್ಯೋ ಏನಂತ ಹೇಳನ್ ಮಗ, ಏನಂತ ಹೇಳೋಣ, ಅದೊಂದು ವರ್ಷದ ಅನ್ಕೊಂಡು ಒಬ್ರಿನ ಕಿವಿಗೆ ಒಬ್ರಿಂದ ಒಬ್ರಿಗೆ ಹೋಗಿ ಹೋಗಿ ಅದು ಯಾಕೆ ಬೇಕು? ಹೋಗಿ ನಮ್ಮ ಅಳಿಮನ್ ಕಿವಿಗೆ ಬಿದ್ದರೆ ಈಗ ತಪ್ಪು ಮಾಡಿಲ್ಲ ನನ್ನ ಮಗಳ ಮೇಲೆ ನಂಬಿಕೆ ನನಗೆ ಗೊತ್ತು, ನಿನಗೂ ಗೊತ್ತು ನನ್ನ ಮಗಳೇ ಅಂತ ಹೇಳುವಂತ ಅವರು ತಿಳುವ ಅವ್ರಿಗೆ ಗೊತ್ತಾಕಿಲ್ಲ. ಈಗ ನೆರವ್ರಲ್ಲಿ ಇರೋರ್ಗೆ ಅವ್ರಿಗೆ ಗೊತ್ತಾಗ್ತದ, ಇದ್ರೂ ಇರ್ಬೋದೇನೋ ಅನ್ಕೊಂಡು ಅವ್ರ ಸಂಸಾರ ಹಾಳಾದ್ರೆ ಏನು ಮಾಡೋದು? ಅದಕ್ಕೆ ನಾನು ಏನು ಹೇಳಕ್ಕೆ ಹೋಗ್ಲಿಲ್ಲಪ್ಪ ಸರಿಯಾ? ನೀನು ಕುಟೆ ಅದಕ್ಕೆ ಏನೇ ಆದ್ರೂ ಅವಳನ್ನ ಮನೆ ತಗ ಸೇರಿಸ್ಬೇಡ ಅಂದ್ಬಿಟ್ಟು ಹೇಳೋದು ಅಂದ್ಬಿಟ್ಟು ಕರೆಸ್ತೆ. ಅವತ್ತಿಂದನೂ ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡು ಹೇಳ್ತಿಲ್ಲ, ಯಾಕೋ ಜೀವ ತಡಿನಿಲ್ಲ. ತಿರ್ಗಾ ಮಾತಾಡ್ಕೊಂಡು ಕತ್ತಾಡ್ಕೊಂಡು ನಿಮ್ಮ ಸಂಸಾರ ಹಾಳು ಮಾಡ್ಕೊಬಿಟ್ಟು ನೀನು. ಅವ ಅಮ್ಮ ಬಂದರು ಮನೆಯೊಳಗೆ ಸೇರ್ಸ್ಕೊಬಿಡಿ ಲೋಪರ್ ಮುಂಡೆ ಕಾಳಿ ಅಂದ್ಬಿಟ್ಟು ಹೇಳೋದು ಅಂದ್ಬಿಟ್ಟು ಕರ್ದೆ ಕಣ್ ಮಗ.
ಅಯ್ಯ ಅವಳು ಮೊದಲೇ ಹೇಳೋದಲ್ಲ ನೀನು, ಹೋಗಿ ಚೆನ್ನಾಗಿ ಉಗ್ದಿಟ್ಟು ಬರೋನಲ್ಲ ಅವಳಿಗೆ. ಗಾಳಿ ಗರವನ್ನ ತೆಗಿತೀನಿ ಸುಮ್ಕಿರೋ ಬಡ್ಡಿಗೆ ಅವಳಿಗೆ. ನಾವೇನೋ ಓಲಿ ನಮ್ಮ ಹೌದಿರೋಷ್ಟು ವಯಸ್ಸಾಗದೆ ಅನ್ಕೊಂಡು ನಾವು ಗೌರವ ಕೊಡತ್ಕ ಕಿತಾಪತಿ ಮುಂಡೆ ಬರೀ ಕಿತಾಪತಿ ಇಲ್ದ ಇದು ಮಾಡ್ಕೊಂಡು ಅದೆಷ್ಟು ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದಾಳ ಕಾಣೆ.
ನಾಳಿನೇ ಕಣಪ್ಪ, ಇನ್ನೇನು ಒಳ್ಳೆಯರಾಗಿದ್ರ ಕೆಲಸ ಮಾಡ್ತಿದ್ರ, ಒಳ್ಳೆಯರಾಗಿರ ಕೆಲಸ ಮಾಡ್ತಿದ್ರ ಮಗನೇ. ಅನ್ಯಕಾರ ಮುಂಡೆ ದರದ್ರು ಮುಂಡೆ ಮದುವೆ ಮಾರನೆ ಓಡೋದಳು ಅವಳು. ಏನೇನೋ ಬೊಗ್ಲದು ಕಣ್ ಮಗ, ಏನೇನು ನಾನು ಕಂಡ್ರು ಸಾಕು ಕ್ಯಾ ಕುರ್ಸ್ತಾಳೆ ಹಂಗೆ. ದರದ್ರು ಮುಂಡೆ ನನ್ನ ರೋಡಲ್ಲಿ ತಿರ್ಗಾಡಕ್ಕೆ ಬಿಡಕ್ಕಿಲ್ಲ. ಮನೆ ಮನೆ ತಿರುಗ್ತದೆ ನಾಯಿ, ಮನೆ ಮನೆ ಇಟ್ಟೆತ್ಕೊಂಡು ತಿಂತ ತಿರುಗ್ತದೆ ಅಂತ ಹೆಂಗೆಂಗೋ ಮಾತಾಡ್ತಾಳೆ ಕಣ್ಮಗ. ನನಗೆ ಹೆಂಗೆ ಅನ್ಸಕ್ಕಿಲ್ಲ, ಹೆಂಗೆ ಅನ್ಸಕ್ಕಿಲ್ವಪ್ಪ.
ಯಾವಾಗ ಅಂತಿದ್ಲವ ಈ ಹೇಳಿ ನನ್ ನೀನು ಇಲ್ಸನ ಸರಿಯಾಗಿ ಬರ್ಬೋದಿಯಾ? ನೀನು ಜಾಗ್ಲೋಗಿ ನಿಂತ್ಕತೀಯ ಅನ್ಬಿಟ್ಟು ನಾನು ಸುಮ್ಮನೆ ಅದೇ.
ಅಲ್ಲಕನಮ್ಮ, ಹಂಗನ್ಕೊಂಡು ಸುಮ್ಮನಿದ್ರೆ ಇನ್ನೂ ಜಾಸ್ತಿನೇ ಮಾಡ್ತಾರೆ, ಕಮ್ಮಿ ಮಾಡಾರ ನಿನಗೆ.
ಏಳು ಬಾಲಿ ಮುನ್ನಾಕ ತರದ್ರು ಮುಂಡೆ ಕುಟ್ಟು ನಿಂತ್ಕೋಬೇಕಲ್ಲ ಅನ್ಬಿಟ್ಟು ನಾನು ಹೋಗ್ನಿಲ್ಲ ಕಣ್ ಮಗ್ನೆ. ಇಲ್ಲ ಅಂದಿದ್ರೆ ಒಂದೊಂದು ಮಾತಂದಿದ್ರೆ ಯಾಕಡ್ದಲ್ಲಿ ಹೊಡ್ದಂಗೆ ಮಾತಾಡಕ್ಕೆ ನನಗೂ ಬರ್ತದೆ. ಕಿತ್ತೋದ್ ಮುಂಡೆ ಕುಟ್ಟು ನಿಂತ್ಕೊಂಡ್ರೆ ನಾವು ಕಿತ್ತೋದಂಗೆ ಕಾಣ್ತೀವಿ ಜನಕಣಿಗೆ ಅಂದ್ಬಿಟ್ಟು ಬಾಯಿ ಮುಚ್ಕೊ ಬಂದೀವಿ ನಾನು. ಅದಕ್ಕೆ ಅಪ್ಪ ಮನೆಗಿನ ಕಡೆಗೆ ಬಂದರೆ ಮನೆಗೆ ಸೇರಿಸ್ಬೇಡ, ಅವಳು ಸರಿಲ್ಲ ಅಂತ ಹೇಳ್ಕೊಡು ನೀನು ಎಟ್ಟಿಗೆ ಹೇಳ್ಕೊಡು ಮಗನೇ ನೀನು, ನಿನ್ನ ಸಂಸಾರ ಹಾಳು ಮಾಡ್ಬಿಟ್ಟಳು.
ಇಲ್ಲ, ಈಗ ಒಂದು ಮೂರ್ನಾಲ್ಕು ದಿವಸ ಗೊತ್ತಿಲ್ಲ ಕಣಮ್ಮ ಅವಳು ಮನೆ ಹಾಳು ಮುಂಡೆ. ಮನೆ ಹಾಳಿ ಹೊಸಿ ಮನೆ ಹಾಳಿ ಎಲ್ಲ ಎಷ್ಟು ಮನೆಗಳು ಹಾಳು ಮಾಡಿದಾಳ ಅಮ್ಮ.
ಆ ಉಗುದ್ನಲ್ಲ ಅವತ್ತು ಉಗುದ್ನಲ್ಲ ಅದಕ್ಕೆ ಬಂದಿಲ್ಲ ಕಣಪ್ಪ, ಚಂದ ತೊಳೆದ್ನಲ್ಲ ಅದಕ್ಕೆ ಅವತ್ತಿನ ಬಂದಿಲ್ವೇನೋ.
ಬುದ್ಧಿ ಕಲಿತೀವಿ ಅಂದ್ಬಿಟ್ಟು ಇಷ್ಟು ಮಾಡ್ಕೊ ಮನೆ ಹಾಳು ಬುದ್ಧಿ ಕಲ್ತಾರ, ಏನು ಗೊತ್ತಾಕಿಲ್ಲ ಅಮ್ಮನಿಗೆ.
ಗೊತ್ತಾಗ್ದಾನೆ ಇದ್ದದ, ಗೊತ್ತಾಗಿ ಹಂಗೆ ಆಡೋದು ಕಣಪ್ಪ ಅವಳು ಅಂತ ನಾವ್ರಂಗೆ ಆಟ ಕಲ್ತವಳೆ. ಜಗಳ ಆಡಿ ಸಂಸಾರ ಹೊಡೆದೋಳಿ ಅಂತವಳು. ಹಂಗೆ ಅವಳು ಯಾರು ಚೆನ್ನಾಗಿರೋದು ನೋಡಿ ಸಹಿಸಕ್ಕಿಲ್ಲ. ಗಂಡ ಹೆಂಡ್ತಿ ಚೆನ್ನಾಗಿದ್ರೆ ಅದನ್ನ ಹಾಳು ಮಾಡೋಕ್ಕೆ ನೋಡ್ತಾಳೆ ಹೊರ್ತು ಅದು ಸರಿ ಆಲಿ ಉದ್ಧಾರ ಆಲಿ ಅನ್ನೋ ಬುದ್ಧಿ ಇಲ್ಲ ಕಣ್ಮಗ ಅವಳಿಗೆ.
ಅಂತ ಬುದ್ಧಿ ಕಲ್ತಾಳ ನೋಡಮ್ಮ. ಮಾತಾಡ್ರು ಮಾತಾಡಿದ್ರು ಅಂತಾರೆ. ಇಳಿಸೋರು ನಾನು ಹೆಂಗೆ ಇಳಿಸ್ತೀನಿ ಅಂತ ಗೊತ್ತಿಲ್ಲ. ಹೋಯ್ತೀನಿ ಸುಮ್ಕಿರಿಗೆ, ವಾಲ್ತಾ ಬಿರ್ತಾಳೆ. ಇಳಿಸುಟ್ ಬತ್ತೀನಿ ಸುಮ್ಕಿರು ಮರುವದಿಯ. ಇನ್ನೊಂದ್ಸತಿ ನಾ ಮನೆ ಕಡೆಗೆ ತಲೆ ಹಾಕೋ ನಿಂಗೆ ತಲೆ ಕತ್ತರ್ಸಾಕ್ತೀನಿ ಅಂತೀನಿ.
ಹೋಗಿ ಮಗ ಹೋಗಿ ಚಂದಾಗಿ ಹೋಗಿ, ನಿನ್ನ ಮನೆ ಬಾಕ್ಲಿಗೆ ಬರ್ದಂಗೆ ಉಗ್ದಿ ಉಪ್ಪು ಹಾಕೋಳಗೆ.
ಅಲ್ಲ ಕನ್ಸಿ ಮಕ್ಕ, ನೀವು ಹೇಳ್ಬಾರ್ದು ನೀವು ಅವತ್ತೇ ಗಾಳಿ ಬಿಡ್ತಾನಲ್ಲ.
ಅಯ್ಯೋ ಅಪ್ಪ, ಕ್ವಾಪ ಅನ್ನೋದು ಪಾಪಿ. ನೀನು ಕ್ವಾಪದಲ್ಲಿ ನಾನು ಹೇಳ್ಬಿಡೋದು, ಆಮೇಲೆ ನೀನು ಹೋಗು ಅಡ್ದು ಬಡ್ದು ಅವೆಲ್ಲ ಯಾಕೆ ನೋಡೋರ್ ಕಣ್ಣು ಚೆನ್ನಾಗಿ ಕಾಣಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮನೆ ಅದೇ ಕಣ್ಮಗ.
ಹಂಗೆ ಅನ್ಕೊಂಡ್ರೆ ಈಗ ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ರು ಮಾತಾಡ್ಸ್ಕೊಳಕ್ಕದಕ್ಕ. ಸರಿ ಬಿಡಿ, ನೀವೇ ಇಳಿಸ್ತೀನಿ ಸುಮ್ಕಿರಿಗೆ ಮರುವದಿಯ, ಹೆಂಗೆ ಇಳಿಸ್ಬೇಕು ಅಂತ ಗೊತ್ತು ನನಗೂ. ಹೋಯ್ತೀನಿ ವಾಲ್ತಾ ಬಿರ್ತಾಳೆ. ಇನ್ನೊಂದ್ಸತಿ ನಾ ಮನೆ ಮಕ್ಳಿಗೆ ಬರೋ ಸರಿ ಕೆಲಸ ಮಾಡ್ತೀನಿ ಅಂತ ಈ ಉಗಿದುಟ್ ಬರ್ತೀನಿ ಸುಮ್ಕಿರಿ ಚೆನ್ನಾಗಿ. ಇನ್ನೊಂದ್ಸತಿ ನಾನು ಹೆಡ್ತಿ ಕೊಟ್ಟು ಮಾತಾಡಕ್ಕೆ ಬರ್ಬಾರ್ದು ಹಂಗೆ.
ಉಗಿ ಮಗ ಉಗಿ, ಮಾತ್ರ ಮನೆ ಮಕ್ಳು ಕುಡ್ಕೋಬೇಡ ನೀನು. ನಾನು ಹೇಳ್ತೀನಿ ಕೇಳು, ಒಟ್ಟೂರಿ ಎಲ್ಲ ಬತ್ತಳಲ್ಲ ಅಂತ ಅವಳು ಮನೆ ಮಕ್ಳು ಕುಡ್ಕೊಂಡ್ರೆ ನಮ್ಮ ಮನೆನೇ ಹಾಳು ಮಾಡ್ತಾಳೆ ಹೊರ್ತು ಉದ್ಧಾರ ಮಾಡೋಳಲ್ಲ ಅವಳು. ಏನೋ ಒಳ್ಳೇದಾಗಲಿ ನಿನ್ಗೆ ಅಂದ್ಬಿಟ್ಟು ಹೇಳ್ತೇವೆ ಅಷ್ಟೇ.
ಸರಿ ಬಿಡು ಶಿವಮಕ್ಕ, ನೀನು ಹೇಳಿ ಸರಿ ಕತೆ. ಅದು ಯಾಕೆ ಬೇಕು ಅವಳನ್ನ ಮನೆ ತಕ್ಕೆ ಸೇರ್ಸ್ಕೋಬೇಕು ಅವಳನ್ನ? ಮನೆ ಅಳಿಯ ಸೇರ್ಸ್ಕೊಂಡು ಮನೆ ತಕ್ಕೆ ಆಮೇಲೆ ನಮ್ಮ ಮನೆ ಹಾಳು ಮಾಡ್ಕೊಳಕ್ಕತ್ತದ? ಎಂತ ಮನೆ ಹಾಳು ಬುದ್ಧಿ ಕಲ್ತಾಳು ನೋಡು ಮತ್ತೆ ದರ್ದ್ರ ಮುಂಡೆ. ಉಗಿತೀನಿ ಸುಮ್ಕಿರ್ ಚೆನ್ನಾಗಿ, ಹೋಗ್ಬಿಟ್ಟು ಬರ್ತೀನಿ ಹೊಲ್ತಕ್ಕೆ. ಇನ್ನೊಂದ್ಸತಿ ನಾನು ಮನೆ ಮಕ್ಳಿಗೆ ಬಾ ನಿಂಗೆ ಮಾಡ್ಕೊಡ್ತೀನಿ ಅಂತೀನಿ.
ಅವ್ಳಿಗೆ ಎಷ್ಟು ಉಗಿದ್ರು ಅಷ್ಟೇ ಮಾನ ಮರುವುದಿಲ್ಲ ಮುಂಡೆ ರುಕ ಸುಮ್ಕಿರ್ ಮಗ. ಏನು ಉಗ್ದ ತಕ್ಷಣ ಏನು ಹೊರ್ತ್ಕೊಂಡ್ ಬಾಳ್ತಿದ್ರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.